Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮುದ್ದೇಬಿಹಾಳ ಪಟ್ಟಣದ ಯುವಕರ ಪಾರಿವಾಳದ ಸಂಘದ ವತಿಯಿಂದ ನಡೆದ ಪಾರಿವಾಳ ಹಾರಾಟ ಸ್ಪರ್ಧೆಯ ಸೀಸನ್ 4ನಲ್ಲಿ ಮುದ್ದೇಬಿಹಾಳ ಪಟ್ಟಣದ ಕೆರೆ ಹತ್ತಿರದ ಸಿರೋಡ್ ರಸ್ತೆಯ ಸಂತೋಷ್ ತಾಳಿಕೋಟೆ ಸಾಕಿರುವ ಪಾರಿವಾಳ ಪ್ರಥಮ ಬಹುಮಾನ ಪಡೆದು ಬೀಗಿತು. ಮುದ್ದೇಬಿಹಾಳ ಪಟ್ಟಣದಲ್ಲಿ ಪಾರಿವಾಳ ಯುವಕರ ಸಂಘದ ವತಿಯಿಂದ ಪಾರಿವಾಳ ಹಾರಾಟ ಸ್ಪರ್ಧೆಯನ್ನು ಆಯೋಜಿಸಲಾಗಿತ್ತು. ಒಟ್ಟು 9 ಪಾರಿವಾಳಗಳ ಮಾಲೀಕರು ಹೆಸರು ನೋಂದಾಯಿಸಿದ್ದರು. ಈ ಪೈಕಿ 3 ಗಂಟೆಗೂ ಅಧಿಕ ಕಾಲ ಹಾರುವ ಮೂಲಕ ಸಂತೋಷ್ ಅವರು ಸಾಕಿದ್ದ ಪಾರಿವಾಳ ಪ್ರಥಮ ಬಹುಮಾನವನ್ನು ತನ್ನ ಮುಡಿಗೇರಿಸಿಕೊಂಡರೆ, 2 ಗಂಟೆಗೂ ಅಧಿಕ ಕಾಲ ಹಾರಾಡಿದ ಪಟ್ಟಣದ ಆಶ್ರಯ ಕಾಲೋನಿಯ ನಿವಾಸಿ ಯಾಸೀನ್ ಮಕಾಂದಾರ್ ಸಾಕಿದ ಪಾರಿವಾಳ ದ್ವಿತೀಯ, ಜಮೀರ್ ಇನಾಮ್ದಾರ್ ಅವರು ಸಾಕಿದ್ದ ಪಾರಿವಾಳ ತೃತೀಯ ಬಹುಮಾನವನ್ನು ಪಡೆದುಕೊಂಡವು. ಇಲ್ಲಿನ ಖಾಸಗಿ ಬೇಕರಿಯೊಂದರಲ್ಲಿ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಕಮಿಟಿಯವರು ರವಿವಾರ ಹಮ್ಮಿಕೊಂಡಿದ್ದರು. ಈ ವೇಳೆ ಮುಖಂಡ ಯಾಸೀನ್ ಅತ್ತಾರ ಮಾತನಾಡಿ, 2020ರಿಂದ ಪ್ರಾರಂಭಿಸಲಾದ ಈ ಸ್ಪರ್ಧೆ ಯಶಸ್ವಿ 4ನೇ ಸೀಸನ್ ಮುಕ್ತಾಯವಾಗಿದೆ. ಬಹಳಷ್ಟು ಪ್ರಸಿದ್ಧಿ ಪಡೆದಿರುವ ಈ ಸ್ಪರ್ಧೆಗೆ ಇನ್ನಷ್ಟು ಬೆಂಬಲದ ಅವಶ್ಯಕತೆ ಇದೆ. ಈ ಬಾರಿ ಗುರುರಾಜ್ ಮದರಿ ಮತ್ತು ಆಫ್ರಿದಿ ಬಾಗಾಯತ್ ಅವರು ಬಹುಮಾನ ನೀಡಿ ಪ್ರೋತ್ಸಾಹಿಸಿದ್ದಕ್ಕೆ ಅವರಿಗೆ ಧನ್ಯವಾದಗಳನ್ನು ತಿಳಿಸುವುದಾಗಿ ಹೇಳಿದರು.
ಸ್ವಾಗತ ಮಾಡ್ಕೊಂತೀವಿ. ಫಸ್ಟ್ ಪ್ರೈಜ್ ನಮ್ಮ ಮದ್ರಿ ಗುರುವರು ಕೊಟ್ಟಾರ, ಸೆಕೆಂಡ್ ಪ್ರೈಜ್ ಇವ್ರು ಕೊಟ್ಟಾರ. ಇದು ನಮ್ದು ಸೀಸನ್ 4 2020ಲಿಂದ ನಾವು ಚಾಲೂ ಮಾಡಿದ್ದೀವಿ ಸೀಸನ್ ಇದು. ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ ಅಂತ ಮುಗೀತು. ಈಗ ಇದು ಏನೈತಿ, ನಾವು ಸೀಸನ್ ಪ್ರತಿ ವರ್ಷ ಮಾಡ್ಕೊಂಡ್ ಬರಾಕತ್ತೀವಿ. ಇದಕ್ಕೆ ನಮ್ಗೆ ಯಾರು ಏನೈತಿ ಬೆಂಬಲ ಯಾರು ಮಾಡಾಕತ್ತಿಲ್ಲ. ನಾವೇನು ಮಾಡಿದೀವಿ, ಈಗ ನಾಲ್ಕನೇ ಸೀಸನ್ ಇದು. ಬೇರೆ ಡಿಸ್ಟಿಕಲ್ಲಿ ಬೇರೆ ಇದರಲ್ಲಿ ಏನಾಕೈತೆ ಅಂದ್ರೆ first prize, second prize, third prize ದೊಡ್ಡ ದೊಡ್ಡ ಮಂದಿ ಬಂದ್ ಕೇಸಿ ಮುಂದೆ ಬಂದ್ ಕೇಸಿ ಇದು ಒಂಥರ ಸ್ಪೋರ್ಟ್ಸ್ ಇದ್ದಂಗೆ ಇದು. ದಯವಿಟ್ಟು ಇದಕ್ಕೆ ನಾವು ಎಲ್ಲರೂ ನಮ್ಗೆ ಸಹಕಾರ ಮಾಡಬೇಕು. ನಮ್ಮ ಗುರುವರು ಈ ಸಲ ಮುಂದೆ ಬಂದಾರ, ನಮ್ಮ ಇವರು ಮುಂದೆ ಬಂದಾರ ಈ ಸಲ. ಯಾಕಂದ್ರೆ ಅದು ಮಾಡಿ ಚಲೋ ಐತಿ. ಇದ್ರಾಗ ಏನೈತಿ, ಹುಡುಗರು ನಮ್ಮ ಎಲ್ಲ ಯುವಕರು ಕೂಡಿ ಒಂದು ಸಂಘ ಮಾಡಿದ್ವಿ. ಇದು ಸೀಸನ್ 4 ಇದು. ದಯವಿಟ್ಟು ಇದಕ್ಕೆ ಎಲ್ಲಾರು ಏನೈತಿ ಸಹಕಾರ ಮಾಡಬೇಕು. ಮುಂದಿನ ಸಲ ಇದಕ್ಕೆ ಹೆಚ್ಚಿನ ಸಹಕಾರ ಮಾಡ್ಬೇಕು ಜನ. ಯಾಕಂದ್ರೆ ನಮ್ಮ ಶೋಯಲ್ ಆಗಲಿ, ನಮ್ಮ ಪಯನ್ ಆಗಲಿ, ನಾವಾಗಲಿ ಎಲ್ಲರೂ ಕೂಡಿ ಇದು ಸಹಕಾರ ಇದು ನಾವು ಮಾಡ್ಕೊತ ಬಂದಿದ್ದೀವಿ ಪ್ರತಿ ವರ್ಷ. ಇದು ಸಲ ನಾವು ಇದು ಮಾಡೋ ಪ್ರಯೋಜನ ಏನಂದ್ರೆ ಇದ್ರ ಬಗ್ಗೆ ಜನರಿಗೆ ಗೊತ್ತಾಗ್ಲಿ, ಇದು ಏನೈತಿಯಪ್ಪ ಪಾರಿವಾಳದಂದ್ರೆ 2 ತಾಸು ಆಡ್ತಾವು. ಈ ಕಡೆ ಇಳಕಲ್ ಬಾಗಲಕೋಟೆ ಆ ಕಡೆ ಈ ಕಡೆ ಹೋದೇವು ಅಂದ್ರೆ ದೊಡ್ಡ ದೊಡ್ಡ ಇದ್ರ ಸ್ಪರ್ಧೆ ನಡೀತಾವು. 1 ಲಕ್ಷ 2 ಲಕ್ಷ ಇದ್ರ ಪ್ರೈಸ್ ಅದಾವು. ನಮ್ಮ ಊರಾಗ ಯಾರು ಇದಕ್ಕೆ ಮುಂದೆ ಬರಾಕತ್ತಿಲ್ಲ. ಈಗ ನಾವು ಎಲ್ಲರೂ ಕೂಡಿ ಏನು ಮಾಡಿದೀವಿ, ಇದು ಪ್ರತಿ ಸಲ ಬೆಳೆಸ್ಕೊಂಡು ಹೋಗೋದಿರ್ತೈತಿ. ನಮ್ಮ ತಾಲೂಕಿನ ಒಂದು ಹೆಮ್ಮೆ ಇದು.
ನಮ್ಮ ತಾಲೂಕಿನಾಗ 10-12 ತಾಸು ಆಡಿದ್ವು ಅಂದ್ರೆ ಒಂದು ಹೆಮ್ಮೆ ಆಗತ್ತೆ ನಮ್ಗೆ. ಆಡಿಸ್ಬೇಕಂತೀವಿ ಎಲ್ಲ ಯುವಕರಿಗೆ ನಾವು ಮನವಿ ಮಾಡ್ಕೊಂತೀವಿ. ಎಲ್ಲರೂ ಅಂದ್ರು ಇಲ್ಲಣ್ಣ ನಾವು ಈ ಸಲ ಚೆನ್ನಾಗಿ ಬೆಳೆಸ್ಕೊಂಡು ಹೋಗೋಣ, ಇದು ಪ್ರತಿ ಸಲ ಇದು ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ನಾವು ಎಲ್ಲರೂ ಕೂಡಿ ಸಾಥ್ ಕೊಡಾಕತ್ತಾರ. ಒಂದು ಮಾತು ಗುರುವ್ರಿಗೆ ಒಂದು ಮಾತು ಹೇಳಿದೀವಿ. ಹೇಳಿದ ಮ್ಯಾಗ ಅವ್ರಿಂದ ಏ ಇಲ್ಲ ಇದು ಮಾಡಿ ನಾನು ಸಾಕಾರ ಮಾಡ್ತೀನಿ ಅಂದ್ರು, ನಮ್ಗೆ ಇವರು ಸಾಕಾರ ಮಾಡ್ತೀನಿ ಅಂದ್ರು. ಹಿಂಗಾಗಿ ಇದು ಮಾಡಾಕತ್ತೀವಿ. ಇದು first prize, second prize, third prize ವಿತರಣೆ ಮಾಡುವಂಥ ಕಾರ್ಯಕ್ರಮ ಮಾಡಾಕತ್ತೀವಿ. 3 ಪ್ರೈಸ್ ಲೋಕಲ್ದೇ ಆಗ್ಯಾವ, ಇಲ್ಲೇ ನಮ್ಮ ಮುದ್ದೇಬಿಹಾಳದ ಹುಡುಗರ್ದ ಆಗ್ಯಾವು. ಅದೇ ರೀತಿ ನಾವು ಪ್ರೈಸ್ ಮಾಡ್ಬೇಕಂತ ಹೇಳಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿವಿ. ದಯವಿಟ್ಟು ನಮ್ಮ ಗುರುವರು ಬಂದಿದ್ದಕ್ಕೆ ಧನ್ಯವಾದಗಳು. ಮತ್ತು ನಮ್ಮ ಇವರು ಆಫ್ರಿದಿಯವರು ಬಂದಿದ್ದಕ್ಕೂ ಧನ್ಯವಾದಗಳು. ನಮ್ಮ ಎಲ್ಲ ಯುವಕ ಸಂಘ, ಪಾರಿವಾಳ ಯುವಕ ಸಂಘ ಅವರು ಬಂದಿದ್ದಕ್ಕೂ ಧನ್ಯವಾದಗಳು.
ಬಹುಮಾನ ಪಡೆದ ಪಾರಿವಾಳಗಳ ಮಾಲೀಕರಿಗೆ ಬಹುಮಾನದ ಜೊತೆಗೆ ಟ್ರೋಫಿ ನೀಡಿ ಗೌರವಿಸಿದರೆ. ಸ್ಪರ್ಧೆಗೆ ಪ್ರಥಮ ಬಹುಮಾನದ ಮೊತ್ತ 5001 ರೂಪಾಯಿಗಳನ್ನು ನೀಡಿ ಪ್ರೋತ್ಸಾಹಿಸಿದ್ದ ಗುರುರಾಜ್ ಮದರಿ, ದ್ವಿತೀಯ ಬಹುಮಾನದ ಮೊತ್ತ 3001 ರೂಪಾಯಿಗಳನ್ನು ನೀಡಿದ ಆಫ್ರಿದಿ ಬಾಗಯಾತ್ರನ್ನ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಪ್ರಮುಖರಾದ ಪ್ರವೀಣ್ ಸಂಗಮ್, ಕಮಿಟಿಯ ಅಧ್ಯಕ್ಷ ಸೊಹೈಲ್ ಮುದ್ದೇಬಿಹಾಳ್, ಉಪಾಧ್ಯಕ್ಷ ಲಕ್ಷ್ಮಣ್ ತಾಳಿಕೋಟೆ, ಇಮ್ರಾನ್ ಮುಲ್ಲಾ, ಬಂಧು ಮೇಗರಿ, ಸಚಿನ್ ನಲತ್ವಾಡ್, ನವೀದ್ ಡೋಂಗರ್ಗಾಂವ್ ಸೇರಿದಂತೆ ಮತ್ತಿತರರು ಇದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಹೆಸರು
ಸಂತೋಷ್ ಗೊಲ್ಲರ್, ಮುದ್ದೇಬಿಹಾಳ, ಶಿರೋಳ್ ರೋಡ, ಮಹಬೂಬ್ ನಗರ್.
ಯಾವ್ರಿ? ಎಲ್ಲಿ ಏರಿಯಾ ಮನೆ? ಏನು ಪ್ರೈಸ್ ತೊಗೊಂಡ್ರಿ ಇವತ್ತು? ಫಸ್ಟ್ ಪ್ರೈಸ್ ತೊಗೊಂಡ್ರಿ, ಖುಷಿಯಾಗಿದ್ರಿ?
ಫಸ್ಟ್ ಪ್ರೈಸ್ ತೊಗೊಂಡೀನಿ. ಹಾಂ, ಖುಷಿಯಾಗಿದೆ.
ಏನು ಪಾರಿವಾಳ ಹೆಂಗೆ ಹರ್ಸಿದ್ರಿ, ಎಂದು ಹರ್ಸಿದ್ರಿ?
ಅದು 3.5 ತಾಸು ಆಡ್ಯದ್ರಿ.
3.5 ತಾಸು ಹಾರ್ತು.
ಹಾಂ, ಡೈಲಿ ಬೆಳಗ್ಗೆ 7 ಗಂಟೆಗೆ ಆರಿಸ್ತಿದ್ದೆ ರೀ ಟ್ರೈನಿಗೆ ಕೊಡಾಕ.
ಎಷ್ಟು? ಹಾಂ.
ಡೈಲಿ 7 ಗಂಟೆಗೆ ಆರಿಸುವಾಗ 10 ಗಂಟೆ 11 ಗಂಟೆ ಇಳಿತಿತ್ತು ರೀ. 5 ತಾಸು ಹಿಂಗೆ ಆಡಿತ್ತು ಫಿಕ್ಸ.
ಹ್ಞೂ
ಆ ದಿನ ಟೂರ್ನಮೆಂಟ್ ದಿನ 3 ತಾಸು 18 ನಿಮಿಷ ಆಡಿದ್ವಿ.
ಹ್ಞೂ ಹ್ಞೂ ಎಷ್ಟು ಪಾರಿವಾಳ ಸಾಕಿರಿ ಒಟ್ಟು ನೀವು?
ನಾವು ಮೊದಲು ಒಂದು 50 ಇದ್ದು ಸರ.
ಹ್ಞೂ
ಈಗ ಬರ್ತಾ ಬರ್ತಾ ಕಮ್ಮಿ ಮಾಡಿದ್ದೇನೆ. ಊರಿಗೆ ಹೋಗಿದ್ದೆ ರೀ, ಅದು ಮೇಂಟೈನ್ ಮಾಡೋಕೆ ಯಾರೂ ಇದ್ದಿದ್ದಿಲ್ಲ.
ಹ್ಞೂ
ಅದಕ್ಕೆ ಕಾರಣ ಆಗಿ ನಾನು ಎಲ್ಲ ಮಾರಿಬಿಟ್ಟೆ ರೀ.
ಹ್ಞೂ
ಈಗ ಒಂದು 5 ಪಾರಿವಾಳ ಅಷ್ಟೇ ಅದು ಇದ್ದಾವೆ.
ಹ್ಞೂ ಏನು ಇನ್ಕಮ್ ಮಾಡಿಕೊಡ್ತಾವೆ ನಿಮ್ಮ ಪಾರಿವಾಳವು?
ಇನ್ಕಮ್ ಅವು ಏನು ಮರಿಗಿರಿ ತೆಗೆದಾಗ ಒಂದು 500 1000 ರೂಪಾಯಿ ಜೋಡಿ ಈ ಥರ ಮಾರ್ತಿದ್ದೆ ರೀ.
ಯಾವ ಊರು ನಿಮ್ಮದು?
ಮುದ್ದೇವಾಡ ಸರ್.
ಎಲ್ಲಿ ಮನೆ ರೀ?
ಆಶ್ರಯ ಕಾಲೋನಿ ಸರ್, ಗುಡ್.
ಆಶ್ರಯ ಕಾಲೋನಿ.
ಹಾಂ.
ನೀವೆಷ್ಟು ಪಾರಿವಾಳ ಸಾಕಿರಿ?
ಒಂದು 20 ಅದಾವ ಸರ್.
20 ಅದಾವ ರೀ. ಹಾಂ, ನೀವು ಎಷ್ಟು ವರ್ಷದಿಂದ ಸಾಕಾಗತ್ತೆ ರೀ?
ಒಂದು 4-5 ವರ್ಷ ಸರ್.
4-5 ವರ್ಷ ಆಯ್ತು.
ಹಾಂ.
ಸೆಕೆಂಡ್ ಪ್ರೈಸ್ ಬಂದದ ನಿಮ್ಗೆ, ಖುಷಿ ಆಗ್ಯದ ರೀ?
ಹಾಂ. ಹಾಂ ಸರ್.
ಹ್ಞೂ, ನಿಮ್ಮ ಹೆಸರು ರೀ?
ನನ್ನ ಹೆಸರು ಜಮೀರ್ ಇನಾಮದಾರ್.
ಯಾವ ರೀ?
ಇಲ್ಲೇ ಮುದ್ದೇಬಿಹಾಳ ವಿದ್ಯಾನಗರ.
ಏರಿಯಾ? ವಿದ್ಯಾನಗರ. ನಿಮ್ದು ಥರ್ಡ್ ಪ್ರೈಸ್ ತೊಗೊಂಡ್ರಿ?
ಹಾಂ.
ಖುಷಿ ಅನ್ಸಾಕತ್ತದ?
ಹಾಂ ಸರ್.
ಎಷ್ಟು ಪಾರಿವಾಳ ಸಾಕಿರಿ ನೀವು?
ನಾವು 30 ಸಾಕಿರಿ.
30 ಸಾಕಿರಿ.
ಹಾಂ.
ಅಧ್ಯಕ್ಷರು ಶೋಯಲ್ ಅವರಿಗೆ ಕಮಿಟಿ ವತಿಯಿಂದ ಸನ್ಮಾನ. ಎಲ್ಲರೂ ಒಂದು ಫೋಟೋ ತೊಗೊಂಬಿಡು ಗ್ರೂಪ್.
ಹ್ಞೂ, ಕಟ್ ಮಾಡಿರಿ.
ये दोनों जन पकड़ो, अध्यक्ष भी पकड़। हाँ, ಯಾರು ಯಾರು ತಿನ್ಸಿದ್ವಿ?
ಬಡ್ಡಿ ಹಾಕಿತ್ತು.
ಇಲ್ಲ, ತಿನ್ಸಿದ.
ಏ.
सामने देख रहा है,
हलो.
उनको गला छोड़, बड़ा लेक छोड़ रहे।
ಹ್ಞೂ.
हाँ, अभी वगैरह देख लेना। आता है।
रखो, बाद में काटेंगे तो रखो, ಮತ್ತೆ ठहर के फोटो काढेंगे.
ಏನೇನು ತಕ್ಕೋತೀರಿ ನಿಮ್ಮ ಕ್ಯಾಮ್ರಾದಾಗ ನೀವು?
ಈ ಸುದ್ದಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.